Hi friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel Mister Dootha. ಇವತ್ತೇನಪ್ಪ ಅಂದರೆ, ಸೊ ನಮ್ಮೂರಲ್ಲಿ sankranti ಹಬ್ಬ ಮಾಡಿರಲಿಲ್ಲ ಹಬ್ಬದ ದಿವಸ. ಸೊ ಇವತ್ತು ಮಾಡ್ತಾಯಿದ್ದೀವಿ ಮಂಗಳವಾರ. ಸೊ ಅದಕ್ಕೆ ನಮ್ಮ ನಮ್ಮ ಮನೇಲಿ ಎತ್ತುಗಳಿತ್ತು ಒಂದು ಜೊತೆ. ಸೊ ಎತ್ತುಗಳಿಗೆಲ್ಲ ನಮ್ಮ ಅಣ್ಣವರು ನಮ್ಮ ಅಪ್ಪವರೆಲ್ಲ ರೆಡಿ ಮಾಡ್ತಾವ್ರೆ, ಶೃಂಗಾರ ಎಲ್ಲ ಮಾಡ್ತಾವ್ರೆ. ಸೊ ಸೊ ನೋಡಿ ಗಾಯ್ಸ್, ಇವೆ ನಮ್ಮ ಎತ್ತುಗಳು. ನೋಡಿ ಎಲ್ಲ ಡೆಕೋರೇಟ್ ಮಾಡ್ತಾವ್ರೆ. ಅಷ್ಟೊಂದೇನಿಲ್ಲ, ಸಿಂಪಲಾಗಿ ಮಾಡ್ತಾ ಇದೀವಿ. ನಮ್ಮ ಅಣ್ಣ ಕೃಷ್ಣ ಮಾಡ್ತಾವನೆ, ಎಲ್ಲ ಡೆಕೋರೇಟ್ ಇರೋದ್ರಲ್ಲಿ ಮಾಡ್ತಾವ್ರೆ. ಇವರೇ ನಮ್ಮಪ್ಪ. ನಾವು ಚಿಕ್ಕದಾಗಿ ಇದ್ದಾಗ ತಂದಿದ್ದಿದ್ದು. ಸೊ ಇನ್ನೇನು ಇನ್ನು ಮಾಡ್ತೀವಿ
ಸಾಲು ಸಾಲು ಕಾಲಕ್ಕೆ ಕಾಲಕ್ಕೆ ಕಟ್ಟೋಣ ನಾಲ್ಕು
ఏంటి వద్దా కుట్టాలు ఒకటే సాలు కొన్నుగిన్న
ನೋಡಿ, ಎಲ್ಲ ರೆಡಿ ಆಗಿದೆ. ಇನ್ನೇನು ಹೋಗ್ಬೇಕು ಅಲ್ಲಿ ದೇವಸ್ಥಾನ ಹತ್ರ.
ఈ బాగలేదు రిపేర్
ನಮ್ಮಪ್ಪ ಬೈತಾವನೆ, ಬಲೂನ್ ತೆಗ್ದಾಕ್ರಿ ಅಂತ.
ఫస్ట్ ఇవి పేరా
ಸೊ ನಾನು ಫೋನಲ್ಲಿ ಲೈಟ್ ಹಾಕೊಂಡು ವಿಡಿಯೋ ಮಾಡ್ತಾ ಇರೋದು.
చూడే బాగలేదప్ప బాగలేదు.
ಗುಮ್ಮುತ್ತ ನಂದಿ
ఎంత బాగున్నావో చూసేకి.
ನಮ್ಮ ಮೇಡಮ್ಮು.
ఇది అట్లే చూడు చూడు ఎట్లుండే ఏమి కట్టుకపోయింది ఇది ఎట్లుండే.
ನಮ್ಮಪ್ಪ ಬಡ್ಕೊಂತಾನೆ ಇರ್ತಾನೆ ಏನೇ ಕೆಲಸ ಮಾಡಿದ್ರು. ನೋಡಿ ಇವರೇ ಕೃಷ್ಣ ಅವ್ರೇನು ಮಾಡ್ತಾವ್ರೆ. ಓ ಕೆಳಗಡೆ ಕಾಲ್ ಕಟ್ತಾವನೆ.
అసలు సైడ్ పోకురా, సైడ్ పాకరా
ಏನ್ರ ಕೃಷ್ಣ ಅದೇ ಅವನಿಗೆ ಗೊತ್ತಿಲ್ಲ ಅದೇನ್ ಕಟ್ತಾನೋ ಅಂತ.
ఏ వద్దా అంత అద్దం పెట్టి బుడ్లు ఇంకా అది పెట్ట
ನೋಡಿ ನಮ್ಮಪ್ಪ ನಾನ್ ಸ್ಟಾಪ್ ಬಡ್ಕೊಂತಾ ಇರ್ತಾನೆ ಏನೋ ಒಂದು.
చూడ ఎట్లుండే.
ಬಟ್ ನಮ್ ಖುಷಿ ಎಂಜಾಯ್ ಅವ್ರು ಬಡ್ಕೊಂತಾ ಇದ್ರೆ. ಅವನ್ ಭಯ ಎಲ್ಲಿ ಹೊಡಿಯುತ್ತ ಕಾಲಲ್ಲಿ ಅಂತ.
ఏయ్ ఏయ్ ఏ వద్దులే మీకే ఉన్నడే ఉన్నడే ఉన్నడే
ಓಯ್ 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 ನಮ್ಮ ಅಣ್ಣ ಏನೇನೋ ಶೋಕಿ ಮಾಡ್ತಾವನೆ.
ಅದು ಉದ್ರೋತೈತೆ.
అంతే. ఏయ్ నువ్వు ఉన్నడి సాలా
ಉಲ್ಟా
ఉంటా ఉన్నడే దానికి ఎట్టిండే హుడే.
ಉಲ್ಟా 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 పెట్టినావు, ಉಲ್ಟా పెట్టినావు.
ನೋಡಿ ಎಷ್ಟು ಜನ ಇದ್ದಾರೆ.
లైట్ ಹಾಕ್ ಮಾಡಿ ಅಲ್ಲೇ.
ఆ.
అట్లా అది కట్ ಮಾಡ್ತೀರೇನೋ ನೋಡ್ರಿ, ಕೆಳಗಡೆ ತುಂಬಾ ಉದ್ದ ಐತೆ.
ನಂದಿತಾ ಗುಮ್ತದ ಕುಮ್ತು ನಂದಿತಾ ಹುಷಾರು.
ಹಾ,
ఏయ్
ನವಿಲ್ಗೆರೆ ಇಕ್ತಾವ್ರೆ ಎತ್ತುಗಳ್ಕ.
అయ్యో ఈడేం చేస్తాడు వద్దప్ప.
ಹ್ಞೂ, ಎಷ್ಟು ತಂದಿರೋದು ಬಲೂನ್ಗಳು?
ನೋಡಿ ಏನೋ ಒಬ್ರು ಬಲೂನ್ ಐದು.
ಇನ್ನೊಂದ್ ತಂದ್ ಇನ್ನ ನಮ್ಮೂರ್ ತಂದಿದ್ರು.
ఏయ్ పూజ పెట్టుకొని పోలే ఇట్లే ఉండిపోయినారు.
ನೋಡಿ ನಮ್ಮಪ್ಪ ಬೈತಾವನೆ, ನಮ್ಮಕ್ಕ, ನಮ್ಮ ಅತ್ತಿಗೆ, ನಮ್ಮ ಮೇಡಮ್.
పోండి పోండి.
ತೆಂಗಿನಕಾಯಿ ಇಲ್ಲಂತೆ ಇವನು ವೇಣು ಅಂತ.
యాడ ఉందంటే ఒకటి ఎత్తుకొచ్చే ఇప్పుడు బిన్న.
పెట్టుకో పూజ.
ಸೊ ಗೈಸ್, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗ್ತಾ ಇದೆ ಡೆಕೋರೇಷನ್ನು. ಇನ್ನೇನು ಅಲ್ಲಿ ದೇವಸ್ಥಾನ ಹತ್ರ ಹೋಗೋದೆ.
ఆ హుడా కూర్చోమని పట్టుకోపోండి బిడా. అగో గుద్దుకోడే పొట్టి
ಇವನೊಬ್ನು ನಮ್ಮ ಶರತ್ನಂತ ಫೋನ್ ಕಿತ್ಕೊಂಡು ಬೇಡ ನೀನಮ್ಮ, ಡ್ಯಾಡಿ ಅಲ್ಲಿದ್ದ ನೋಡಮ್ಮ.
పొద్దు పొద్దు చెప్పలేదా? ఉండరా కూర్చో.
ನೀನು ಬರ್ತಾ ಇದೀಯ ಬಿಡಮ್ಮ, ನೀನು ಬರ್ತಾ ಇದೀಯಾ.
అయ్యా పెట్టిన ఆ ఊపిరి బుడ్లు పెరికే అంటే బంగారే కట్టుకోండి సూహైకి.
ನಂದಿತಾ ಪೂಜೆ ಮಾಡ್ತಾ ಇದ್ದಾಳೆ. ಒಂದ್ ದಿವ್ಸನೂ ಹುಲ್ಲು ಹಾಕಿದಾಳೆ ಇಲ್ಲ ಗೊತ್ತಿಲ್ಲ.
అయ్యి చాలు పొద్దు సాలదా. అయ్యమ్మ
ಕೃಷ್ಣ ಕುಂಕುಮ ಇಕ್ತಾವನೆ. ನಮ್ಮ ಮದರ್ ಇಂಡಿಯಾ ಹಸುಗಳು ಹೇಳ್ಕೊಂಡು ಹೋಗ್ತಾವ್ರೆ, ಅಷ್ಟೊಂದು ಕ್ಲಾರಿಟಿ ಕಳಿಸಲ್ಲ. ಫಾದರ್ ಇಂಡಿಯಾ ಇಲ್ಲಿದ್ದಾರೆ
ఇక్కడ.
ನೋಡಿ ಫ್ರೆಂಡ್ಸ್. ಇವೇ ನಮ್ಮ ಹಸುಗಳು. ನಾಲ್ಕು ಹಸುಗಳಿದಾವೆ, ನಾಲ್ಕಲ್ಲ ಐದು ಹಸುಗಳಿದಾವೆ ಕಟ್ಟಾಕವ್ರ ಒಳಗಡೆ. ಇವರು ನಮ್ಮ ಮದರ್ ಇಂಡಿಯಾ, ಇವ್ರು ನಮ್ಮ ಮದರ್ ಫಾದರ್ ಎಲ್ಲ ಆಗ್ತಾವ್ರೆ, ಕಟ್ಟಾಕ್ಬೇಕು. ಓ ಓ ಓ
ಹಾ, ಹಂಗೆ ಇರು.
ಹಾಂ, ಫೋಟೋ ತೆಗಿಬೇಕು. ಸೊ ಗಾಯ್ಸ್, ಹೋಗ್ತಾವ್ರೆ ದೇವಸ್ಥಾನ ಹತ್ರ. ಇವರೇ ನಮ್ಮ ದೊಡ್ಡಣ್ಣ, ನಮ್ಮಪ್ಪ,
కోడి ఒకటి పొట్టియా?
ನಮ್ಮ ಅಣ್ಣನೇ ಸಾಕಿರೋದು ಎತ್ತುಗಳು.
ఏ ఒకటి పొట్టిపా
ಪಟ್ಟಿಪ್ಪ
మొనే నా ఫోన్లో ఒక ఫోటో మొనే డిపికి వేస్తానా?
ಒದ್ದುಲೇರ ಕೃಷ್ಣ. ಗಾಯ್ಸ್ ಹೋಗ್ತಾವ್ರೆ. ಓಯಮ್ಮ,
కొత్త ముందు కొడతా ఉంది.
ಅಷ್ಟೊಂದು ಕ್ಲಾರಿಟಿ ಬರಲ್ಲ. ಸೊ ಗಾಯ್ಸ್ ನೋಡಿ, ಇನ್ನ ಬಜಾರಲ್ಲಿ ಹೋಗ್ತಾವ್ರೆ, ನಮ್ಮ ಹೊಡಿತಾವ್ರ ಹಿಂದೆಯಿಂದ ಇವತ್ತು ಕೂಡ.
ఏడు చెప్తా.
ಸೊ ನೋಡಿ ಗಾಯ್ಸ್, ಇದೇ ನಮ್ಮೂರ್ ದೇವಸ್ಥಾನ. ಸೊ ಇವರೇ ಪೂಜೆ ಮಾಡೋದು.
ఇచ్చేయనంట బిడ్డ, కోళ్ళిందా ఇచ్చేయనంట బిడ్డ. పోయి.
ಇಲ್ಲೇ ನಮ್ಮೂರೆಲ್ಲ ಸೇರಿದ್ರು ಒಂದ್ ಮೂರ್ ಜೊತೆ ಎತ್ತುಗಳಿರ್ತಾವ ಅಷ್ಟೇ ಫ್ರೆಂಡ್ಸ್. ಇವೆಲ್ಲ ಕರುಗಳು, ಹಸು ಕರುಗಳು. ಚಂದನ್ ಅಂತ ಇವನ ಹೆಸರು ನೋಡಿ. ಸೀಮೆವು ಚಂದ ಯಾವ್ರ ಆವ್ಲೆ ಎತ್ಕೊಚಿಂಡವ.
ಆ ಏ ಕುರಿಗಳಲ್ಲ ಲೇ, ಹಸುಗಳು.
ಅಲ್ಲ, ಕುರಿಗಳವ. ಏ
ನೋಡಿ ಗಾಯ್ಸ್, ಇವೆ ನಮ್ಮ ಎತ್ತುಗಳು. ಇದೇನ ಹಸುನು?
ಸೀಮೆ ಸೀಮೆ ಹಸು.
ಏ ಹಾವುಲ್ ಪೋರ ರೇ.
ಆವಲ ಅಲ್ಲಪ್ಪ, ಸೀಮೆ ಹಸುವ.
ಆ ಸೀಮೆ ಹಸುವು
ಕುರಿ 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 ಅವ.
ಎತ್ತ ಎತ್ತುಗಳಲ್ಲ.
ಎತ್ಕೊಳ ಎತ್ಕೊಳ. ಬಂಡಿಗೆ ಹೋಗ್ತೀಯ, ಮಡಕ್ ಹೋಗ್ತೀಯ, ಎಲ್ಲ ಹೋಗ್ತೀವ.
ಸೊ ಇವರೇ ಗಾಯ್ಸ್ ಪೂಜೆ ಮಾಡೋದು ಇಲ್ಲಿ. ಸೊ sankranti ಹಬ್ಬಕ್ಕೆಲ್ಲ ಇವರೇ ಪೂಜೆ ಮಾಡೋದು ಇಲ್ಲಿ ನೋಡಿ. ಅದೇನಾದ್ರೂ ಹೊಡೆದ್ರೆ ತೊನ್ನುతుంದಪ್ಪ. ನಮ್ ಕಡೆ ಎಲ್ಲ ಕನ್ನಡ ಹಿಂಗ್ ತೆಲುಗೆಲ್ಲ ಮಾತಾಡ್ತಾರೆ. ಸೊ ನೋಡಿ, ಅಂಬರೀಷ ಅಂತ ಹಸು ನೀಡ್ಕೊಂಡ್ ಬಂದವನೇ. ಹ್ಮ್ ಅಂಬರೀಷ ದಾಸು
లే కొంకు ప్లాట్
ಚಂದ ನೀವೇ ವಿಡಿಯೋ చేస్తా ఉన్నావు. ಅಯ್ಯೋ
ఏ ఎన్ని పేర్లు పుట్టురాదు.
ಪ್ರಸಾದ ತೀರ್ಥ ಕೊಡ್ತಾವ್ರೆ.
ಚಂದ ಪಿವಿಕಿಕ್ಕೆ ಚಂದ ನೀವೇ ಎಗ್ರಿ ಅಲ್ಲಿ ಫಸ್ಟ್ ಗಲ್ಲು.
ఉండు ఉండు అబ్బాయి మంగళ తీసుకురాము ఇಲ್ಲಿಗೆ.
ಸೊ ಗಾಯ್ಸ್ ನೋಡಿ, ಇಲ್ಲಿ ಹಾಲು ಕುಸ್ತಾರೆ. ಹಾಲು ಕುಸಿದ ತಕ್ಷಣ ಅಲ್ಲಿ ಬೆಂಕಿ ಹಾಕ್ತಾರಲ್ಲ ಹುಲ್ಲಿಗೆ, ಅಲ್ಲಿ ಅಲ್ಲಿದ್ದಾರೆ ಹುಡುಗರು ಕಾಣಿಸ್ತಾ ಇದಾರಲ್ಲ, ಅಲ್ಲಿ ಬೆಲ್ ಬೆಂಕಿ ಹಾಕ್ತಾರೆ. ಇಲ್ಲಿ ಹಾಲು ಉಕ್ಕಬೇಕು ನೋಡಿ, ಹುಲ್ಲಿಗೆ ಬೆಂಕಿ ಇಕ್ತಾರೆ. ಆಮೇಲೆ ಎಲ್ಲ ಎತ್ತುಗಳು ಹಸುಗಳು ಎಲ್ಲ ದಾಟ್ಸೋದು ಅವಾಗ. ಸೊ ಬಂದ್ ಸೊ ಗಾಯ್ಸ್ ಎಲ್ಲ ಬೆಂಕಿ ಹಾಕಿದ್ರು. ಇದ್ರ ಮೇಲೆ ಹಸುಗಳನ್ನ.